ಸಾಕಷ್ಟು ಭರವಸೆಗಳು ಜನರಲ್ಲಿ ಇದು ಜ್ಯೋತಿಷ್ಯದ ಭವಿಷ್ಯದಲ್ಲಿ ಹೆಂಗೆ ಅಂದರೆ ಒಂದು ಸಂಕ್ರಾಂತಿಯ ಫಲ ಇನ್ನೊಂದು ಯುಗಾದಿಯ ಫಲ ಸೂರ್ಯನನ್ನು ಮೊದಲು ಮಾಡೋದು ಒಂದು ಚಂದ್ರನ ಇಟ್ಕೊಳ್ಳೋದು ಒಂದು ಈ ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರಾಯಣದ ಕಡೆ ಹೋಗ್ತಾನೆ ಇದು ವಿಶೇಷವಾಗಿ ರಾಜರಿಗೆ ಮಹಾರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ದುಡಿಮೆದಾರರಿಗೆ ಬರುತ್ತಿದ್ದು ಹೀಗಾಗಿ ಹದಿನಾಲ್ಕು ಸಂಕ್ರಾಂತಿ ಕಳೆದ ಮೇಲೆ ಈ ಭವಿಷ್ಯವನ್ನು ಹೇಳ್ಬೋದು ಯುಗಾದಿ ಕಳೆದ ಮೇಲೆ ಮಳೆ ಬೆಳೆಗಳು ರೈತರದು ಜನಜೀವನ ಭೂಮಿಯು ಹೇಳ್ಬೋದು ಈಗ ಅತಂತ್ರ ಇದೆ ಈಗ ಅಲ್ವೇ ಈ ಅತಂತ್ರದಲ್ಲಿ ಹೇಳೋದು ಕಷ್ಟ ಒಂದು ಇಪ್ಪತ್ತಾರು ಸ್ವಲ್ಪ ಕಷ್ಟ ಇದೆ ಸಾಕಷ್ಟು ಜನರಿಗೂ ಕೂಡ ಒಂದು ಹೊಸ ನಿರೀಕ್ಷೆಗಳು ಈ ವರ್ಷ ಬಹಳಷ್ಟು ಕಹಿ ಘಟನೆಗಳು ಬಹಳಷ್ಟು ಜನರಲ್ಲಿ ಆಗಿ ಹೋಗಿದ್ದಾವೆ ಇದಕ್ಕಿಂತ ಕಷ್ಟ ಆಗುತ್ತೆ ಮುಂದೆ ಇಪ್ಪತ್ತಾರು ಏನು ಇಪ್ಪತ್ತೈದು ನಡೀತಲ್ಲ ಇದಕ್ಕಿಂತ ಕಷ್ಟ ಆಗುತ್ತೆ ಎಂಟತ್ತು ಪರ್ಸೆಂಟ್ ಜಗತ್ತೇ ಮುಡಿದು ಹೋಗೋ ಲಕ್ಷಣ ಇದೆ ಯುಗಾದಿ ಹೇಳ್ತೀನಿ ಅದೆಲ್ಲ ರಾಜಕೀಯದಲ್ಲೂ ಸ್ವಲ್ಪ ರಾಜಕೀಯದಲ್ಲಿ ಹೇಳಿದ್ದೆ ನಮ್ಮ ಹೆಸರಾಗಿ ಸಂಗಮೇಶ್ವರ ಆದರೆ ಒಳಹಡ್ಡ ಬಂದಿದೆ ಎಂದು ಹೇಳಿದ್ದೆ ನಾನು ಸಮಾಜದವರ ಹತ್ರ ಅಧಿಕಾರವನ್ನು ಬಿಡಿಸ್ಕೊಳೋದು ಕಷ್ಟ ಅಂತ ಅವರಾಗೆ ಬಿಟ್ಟರೆ ಅವಕಾಶ ಇದೆ ಇಲ್ಲಿ ಹೋದ್ರೂ ಕಷ್ಟ ಸಂಕ್ರಾಂತಿ ಕಳಿಬೇಕು ನಮ್ಮಲ್ಲಿ ಅರಸನ ಭಂಡಾರ ಬಡ್ಜೆಟ್ಟು ಅದೆಲ್ಲ ಆಗಬೇಕು ಆದಮೇಲೆ ಅವರಾಗಿ ಬಿಟ್ಟು ಸಾಧ್ಯ ಇದೆ ಇಲ್ಲಿವರು ಕಷ್ಟ ಇದೆ

ಭಾಳ ವಿಸ್ತಾರವೇ ಟೈಮ್ ಟೈಮತ್ತೆ ಹನ್ನೆರಡು ಕಾಲ ತಂದು ಬೇರೆ ಕಡೆ ಇರ್ಬೋದು